ಸೋಮನಾಥ್ ಮಹಾರಾಜ್ ಕಿ ಜೈ. ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಭಾರತವನ್ನ ಈಗ ವರ್ಣಿಸ್ತಾರೆ. ಆತ್ಮೀಯ ಮಿತ್ರರೇ ನಮಸ್ಕಾರ. ಇವತ್ತು ವಿಶೇಷವಾದಂತಹ ಸ್ಥಾನಕ್ಕೆ ನಿಮ್ಮನ್ನ ಕರ್ಕೊಂಬಂದಿದ್ದೀನಿ. ಈ ಸ್ಥಳ ಬರೀ ಕೇವಲ ಇತಿಹಾಸದಲ್ಲಿ ಮಾತ್ರ ಅಲ್ಲ, ಸ್ಕಂದ ಪುರಾಣ, ಭಾಗವತ ಪುರಾಣ, ಶಿವಪುರಾಣದಲ್ಲೂ ಕೂಡ ಉಲ್ಲೇಖವಾಗಿರುವಂತಹ ಸಾಕ್ಷೀಭೂತವಾದಂತಹ ಸ್ಥಳಕ್ಕೆ ನಿಮ್ಮನ್ನ ಕರ್ಕೊಂಬಂದಿದ್ದೀನಿ. ಈಗ ನೀವು ನೋಡ್ತಿರುವಂಥದ್ದು ತ್ರಿವೇಣಿ ಸಂಗಮ. ಈ ತ್ರಿವೇಣಿ ಸಂಗಮ ಎಲ್ಲಿ ಬರುತ್ತೆ, ನಾನು ಎಲ್ಲಿದ್ದೀನಿ, ನಿಮ್ಗೆ ಯಾವ್ದಂತ ಹಿಸ್ಟಾರಿಕಲ್ ಪ್ಲೇಸ್ ತೋರಿಸ್ತಿದ್ದೀನಿ. 17 ಬಾರಿ ಜರ್ಜರಿತವಾಗಿ ಹಿಂಸೆಗೆ ಒಳಗಾಗಿ ಕೊನೆಗೆ ಇನ್ನ ನಿರ್ನಾಶ ಆಗೋಗುತ್ತೆ ಅನ್ನೋ ಪರಿಸ್ಥಿತಿಯಲ್ಲಿ ಇದ್ದಾಗಲೂ ಕೂಡ ಮತ್ತೊಮ್ಮೆ ಮಹೋನ್ನತವಾಗಿ ಬೃಹದಾಕಾರವಾಗಿ ಇಡೀ ಸನಾತನಿಗರ ಹೃದಯದಲ್ಲಿ ಪ್ರಥಮ ಸ್ಥಾನದಲ್ಲಿ ಬೆಳಗ ಸಂಗಮಕ್ಕೆ ಬಂದು ತ್ರಿವೇಣಿ ಸಂಗಮದಲ್ಲಿ ಹಿರಣ್ಯ, ಕಪಿಲ, ಸರಸ್ವತಿಯರನ್ನ ನೆನೆದು ಇಲ್ಲಿ ಮಿಂದು ಇಲ್ಲಿಂದ ದೇವಸ್ಥಾನಕ್ಕೆ ದರ್ಶನ ಮಾಡ್ಲಿಕ್ಕೆ ಹೋಗ್ತಾರೆ. ಬರೀ ಇಲ್ಲಿ ಸ್ನಾನ ಮಾಡ್ಲಿಕ್ಕೆ ಒಂದೇ ಅಲ್ಲ, ಇಲ್ಲಿ ಧಾರ್ಮಿಕ ಕಾರ್ಯಗಳಿಗೆ, ವಿಧಿವಿಧಾನಗಳಿಗೂ ಕೂಡ ಇಲ್ಲಿ ನೀವು ಕಾಣ್ಬೋದು. ಇಲ್ಲಿ ದೈವ ಕಾರ್ಯ ನಡೆಯುತ್ತೆ, ಪಿತೃ ಕಾರ್ಯ ನಡೆಯುತ್ತೆ, ರುದ್ರ ಕಾರ್ಯ ನಡೆಯುತ್ತೆ. ಪ್ರತಿಯೊಂದು ಕಾರ್ಯದಲ್ಲೂ ನಡೆಸುವಂತಹ ಪ್ರಪ್ರಥಮವಾಗಿ ಇಲ್ಲಿ ಧಾರ್ಮಿಕ ಕಾರ್ಯಗಳು ಅತಿ ಹೆಚ್ಚಾಗಿ ನಡೆಯುವಂತಹ ಸ್ಥಳ. ಸೌರಾಷ್ಟ್ರೇ ಸೋಮನಾಥಂಚ ಅಂತ ಏನ್ ಶುರುವಾಗುತ್ತೆ ಶ್ಲೋಕ, 12 ಜ್ಯೋತಿರ್ಲಿಂಗಗಳ ಪ್ರಥಮ ಪ್ರಾದುರ್ಭಾವವೇ ಈ ಸೋಮನಾಥ ಮಂದಿರ. ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮುಗಿಸ್ಕೊಂಡು ನಾವ್ ಇಲ್ಲಿಂದ ಸೋಮನಾಥ ದೇವರ ದರ್ಶನಕ್ಕೆ ಹೋಗ್ತಾ ಇದೀವಿ. ನೋಡಿ, ಇಲ್ಲಿ ನೀವೇನ್ ನೋಡ್ತಿದ್ರ, ಇದು ತ್ರಿವೇಣಿ ಸಂಗಮ. ತ್ರಿವೇಣಿ ಸಂಗಮದಿಂದ ಒಂದೇ ರಸ್ತೆ ನಿಮಗೆ ಸೋಮನಾಥ ಮಂದಿರ ಸಿಗುತ್ತೆ. ಇದು ಗೀತಾ ಮಂದಿರ. ಇಲ್ಲಿ ಸರೌಂಡಿಂಗ್ ಅಲ್ಲಿ ಅನೇಕ ಪ್ಲೇಸ್ಗಳೇನಿದೆ, ಅದನ್ನು ನಿಮಗೆ ಕರ್ಕೊಂಡು ಹೋಗ್ತೀನಿ. ಸೋಮನಾಥ ಮಂದಿರ ಕೇವಲ ಇತಿಹಾಸಕ್ಕೆ ಮಾತ್ರ ಅಲ್ಲ, ಪುರಾಣಕ್ಕೆ ಮಾತ್ರ ಅಲ್ಲ, ವೇದ ಕಾಲದಿಂದಲೂ ಅತ್ಯಂತ ಪ್ರಚಲಿತದಲ್ಲಿದ್ದಂತಹ ಕ್ಷೇತ್ರ. ಇದನ್ನ ಪ್ರಭಾಸ ಕ್ಷೇತ್ರ ಅಂತ ಕರೀತಾರೆ. ಈ ಕೃಷ್ಣ ದೇಹ ತ್ಯಾಗ ಮಾಡಿದಂತಹ ಸ್ಥಳ ಯಾವುದು ಅಂದ್ರೆ ಸೋಮನಾಥ ಮಂದಿರ ಸ್ಥಳ.
ಬಲರಾಮ ಶೇಷರೂಪನಾಗಿ ಮತ್ತೆ ತನ್ನ ನಾರಾಯಣನನ್ನ ತಲುಪಿದ ಜಾಗ ಯಾವುದು? ಅದು ಸೋಮನಾಥ. ಅಷ್ಟೇ ಅಲ್ಲದೆ ಯಾದವರು ಕೊನೆಯ ಕುಲನಾಶ ಆಗಿದ್ ಯಾವುದು ಜಾಗ ಅಂತಂದ್ರೆ ಸೋಮನಾಥನ ಮಂದಿರವೇ. ಪರಶುರಾಮರು ತನ್ನ ತಾಯಿಯ ಶಿರಶ್ಛೇದನ ಆದ ನಂತರ ಪ್ರಾಯಶ್ಚಿತ್ತಕ್ಕಾಗಿ ಈ ಕ್ಷೇತ್ರದಲ್ಲಿ ಬಂದು ಹಲವಾರು ವರ್ಷಗಳು ತಪಸ್ಸನ್ನು ಮಾಡ್ತಾರೆ. ಅದಕ್ಕೆ ಇದನ್ನ ಭಾರ್ಗವ ಕ್ಷೇತ್ರ ಅಂತಲೂ ಕರೀತಾರೆ, ಅಗ್ನಿ ಕ್ಷೇತ್ರ ಅಂತಲೂ ಕರೀತಾರೆ. ಮಾರ್ಕಂಡೇಯ, ಭಾರ್ಗವ, ವಿಶ್ವಾಮಿತ್ರ, ಮರೀಚಿ, ವಸಿಷ್ಠರಾದಿಯಾಗಿ ಅನೇಕ ಋಷಿಗಳು ಅಭಿವೃದ್ಧಿಗೊಂಡಿದ್ದು ಎಲ್ಲಿ ಅಂದ್ರೆ ಈ ಪ್ರಭಾಸ ಕ್ಷೇತ್ರದಲ್ಲಿ ಅಂತ ಇತಿಹಾಸಗಳು, ಪುರಾಣಗಳು ಉಲ್ಲೇಖ ಮಾಡುತ್ತೆ. ನೋಡಿ, ದೇವಸ್ಥಾನದ ಮುಂಭಾಗಕ್ಕೆ ನಾವು ಬರ್ತಾ ಇದ್ವಿ. ಆಹಾ, ಆ ಗೋಪುರವನ್ನು ನೋಡ್ತಿದ್ರೆ ಶತಮಾನಗಳ ಇತಿಹಾಸ ನನಗೆ ನೆನಪಾಗ್ತಾ ಇದೆ. ರಕ್ತ ಕುದಿಯುತ್ತೆ, ಮತ್ತೊಂದು ಕಡೆ ಸಂತೋಷ ಆಗ್ತಿದೆ, ಆನಂದ ಆಗ್ತಿದೆ. ನನ್ನ ಸೋಮನಾಥನನ್ನ ಒಂದ್ಸಲಿ ಇಲ್ಲ, ಎರಡು ಸಲ ಇಲ್ಲ, 17 ಬಾರಿ ಜರ್ಜರಿತವಾಗಿ ಅವನ್ನ ದಾಳಿ ಮಾಡಿದ್ರು ದಾಳಿಕೋರರು. ದಾಳಿ ಮಾಡಿದಂಥ ದಾಳಿಕೋರರು ಇವತ್ತು ಧೂಳಿಪಟ ಆದ್ರೂ ಕೂಡ ಸೋಮನಾಥ ಮತ್ತೊಮ್ಮೆ ಎದ್ದು ನಿಂತು 18ನೇ ಬಾರಿ ಜನರನ್ನ ತನ್ನತ್ತ ಸೆಳೀತಾ ಎಷ್ಟು ಅದ್ಭುತವಾದಂತಹ ಒಂದು ದರ್ಶನ ಕೊಡ್ತಿದ್ದಾನೆ ನೋಡಿ. ಸೋಮನಾಥ ಮಂದಿರದ ಪ್ರಮುಖ ಮುಖ್ಯದ್ವಾರ ಇಲ್ಲಿ ರಾಣಾ ಪ್ರತಾಪರ ಒಂದು ಸ್ಟ್ಯಾಚು ಇದೆ. ಸೋಮನಾಥ ಅಂತ ಬಂದ್ರೆ ನಾವು ರಾಣಾ ಪ್ರತಾಪರನ್ನ ಮರೆಯೋ ಹಾಗೆ ಇಲ್ಲ. ಮೊಹಮ್ಮದ್ ಗಜನಿಯನ್ನ ಚಿತ್ರಾನ್ನ ಮಾಡಿದಂತಹ ವೀರ ವಿಕ್ರಮ ಬಾಹು ಅಂತ ಕರೆದ್ರೆ ಅದು ರಾಣಾ ಪ್ರತಾಪರು. ಸೋಮನಾಥ ಮಂದಿರವನ್ನ ನೀವು ಮೂರು ಭಾಗಗಳಾಗಿ ವಿಂಗಡಿಸಿದ್ರೆ ಮೊದಲನೇ ಭಾಗ ವೇದ ಕಾಲದಿಂದಲೂ ಇರುವಂತಹ ಒಂದು ಸನ್ನಿಧಾನ. ಅದು ಯಾವುದೇ ರೀತಿ ದಾಖಲಾತಿಗಳು ನಿಮಗೆ ಸಿಗೋದಿಲ್ಲ. ಪುರಾಣಕ್ಕೆ ಅಂತ ಬಂದಾಗ ಪುರಾಣದಲ್ಲಿ ಸ್ಕಂದ ಪುರಾಣ, ಭಾಗವತ ಪುರಾಣ, ಶಿವಪುರಾಣಗಳಲ್ಲಿ ಉಲ್ಲೇಖವಾದಂತಹ ಒಂದು ಘಟನೆ ಆದ್ರೆ ಮತ್ತೊಂದು ಇತಿಹಾಸ, ನಮ್ಮ ಕಾಲಿನ ಇತಿಹಾಸವನ್ನ ನಾವು ಸೂಕ್ಷ್ಮವಾಗಿ ಗಮನಿಸೋದಾದ್ರೆ ಮೂರೂ ಕಾಲಘಟ್ಟಗಳಲ್ಲಿ ಈ ಸೋಮನಾಥನ ಪಾತ್ರ ಅತ್ಯಂತ ಮಹತ್ವವಾಗಿದೆ. ಮಹಾಭಾರತದಲ್ಲಿ, ರಾಮಾಯಣದಲ್ಲಿ ಅನೇಕ ಬಾರಿ ಉಲ್ಲೇಖ ಆಗುವಂತಹ ಪ್ರಭಾಸ ಕ್ಷೇತ್ರ ಯಾವುದು ಅಂದ್ರೆ ಈ ಸೋಮನಾಥ ಮಂದಿರ. ಮೊಟ್ಟ ಮೊದಲಿಗೆ ಈ ದೇವಸ್ಥಾನ ಚಂದ್ರ ಮತ್ತೆ ಬ್ರಹ್ಮದೇವರು, ದೇವಾನುದೇವತೆಗಳೆಲ್ಲ ಸೇರಿ ಚಿನ್ನದಿಂದ ನಿರ್ಮಾಣ ಮಾಡ್ತಾರೆ. ಆ ನಂತರದಲ್ಲಿ ಇದಕ್ಕೆ ರಾವಣ ಬೆಳ್ಳಿಯಿಂದ ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಾನೆ. ನಂತರ ಶ್ರೀಕೃಷ್ಣ ಪರಮಾತ್ಮ ಶ್ರೀಗಂಧದಿಂದ ದೇವಸ್ಥಾನವನ್ನ ನಿರ್ಮಾಣ ಮಾಡಿದಂತಹ ಉಲ್ಲೇಖಗಳು ನಮಗೆ ಪುರಾಣಗಳಲ್ಲಿ ಸಿಗುತ್ತೆ. 1706ರಲ್ಲಿ ಯಾವಾಗ ಔರಂಗಜೇಬ ಈ ದೇವಸ್ಥಾನವನ್ನ ನಾಶ ಮಾಡಿ ಇದನ್ನ ಮಸೀದಿಯಾಗಿ ಮಾಡ್ಕೊಂತಾನೋ ಒಂದ್ ವರ್ಷಕ್ಕೆ ಅದನ್ನ ಬಿಟ್ಟೊಟ್ಟೋಗ್ತಾನೆ. ಅದಾದ್ಮೇಲೆ ಜೀವ ಕೊಟ್ಟಂತಹ ಗಂಗೆಯಂತೆ ಅಹಲ್ಯ ಹೋಳ್ಕರ್ ಇವರು ನಿಜವಾಗ್ಲೂ ಇಡೀ ಭಾರತದಲ್ಲಿ ಅನೇಕ ಕಡೆ ಇವರ ಹೆಸರುಗಳನ್ನ ನೀವು ಕೇಳ್ತೀರಾ. ಅನೇಕ ದೇವಸ್ಥಾನಗಳನ್ನ ಮರುಜೀವವನ್ನ ಕೊಟ್ಟಂತಹ ಮಹಾತಾಯಿ ಯಾರು ಅಂದ್ರೆ ಅಹಲ್ಯ ಹೋಳ್ಕರ್ ಅಂತ. ಹಾಗೆ ಸೋಮನಾಥದಲ್ಲಿ ಯಾವಾಗ ಔರಂಗಜೇಬ್ ನಾಶ ಮಾಡ್ದ, ನಾಶ ಆದ ನಂತರದಲ್ಲಿ ಮತ್ತೆ ಜೀವವಾಗಿ ಇಡ್ಲಿಕ್ಕೋಸ್ಕರ ಅಹಲ್ಯಾಬಾಯಿ ಅವರು ಮತ್ತೊಂದು ಸೋಮನಾಥ ಮಂದಿರದಲ್ಲಿ ಶಿವಲಿಂಗದ ಪ್ರತಿಷ್ಠಾಪನೆಯನ್ನ ಮಾಡ್ತಾರೆ. ನೋಡಿ, ಎದುರುಗಡೆ ಕಾಣಿಸ್ತಾ ಇರುತ್ತೆ ಅವರು ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಸರ್ದಾರ್ ವಲ್ಲಭಾಯಿ ಪಟೇಲರಿಗೆ ಇಲ್ಲಿ ಮತ್ತೊಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಲೇಬೇಕು ಅನ್ನೋ ಅಂತ ಜೀವಶಕ್ತಿ ಮತ್ತೆ ಯಾರು ಕೊಟ್ಟಿದ್ದು ಅಂತಂದ್ರೆ ಅದು ಅಹಲ್ಯಾಬಾಯಿ ಹೋಳ್ಕರ್ ಅವರು ಅಂತ ನಿರ್ದಾಕ್ಷಿಣ್ಯವಾಗಿ ಹೇಳ್ಬೋದು.
ಪ್ರಭುಂ ಪ್ರಾಣನಾಥಂ ವಿಭುಂ ವಿಶ್ವನಾಥಂ ಜಗನ್ನಾಥನಾಥಂ ಸದಾನಂದಭಾಜಂ
ಈಗ ನಾನು ಹಿಂದ್ಗಡೆ ಪ್ರಸ್ತುತ ಸೋಮನಾಥನ ಮಂದಿರವನ್ನೇ ನೀವು ನೋಡ್ತಿದ್ದೀರಾ.
ಭವದ್ಭವ್ಯಭೂತೇಶ್ವರಂ.
ಇದು 1947ರಲ್ಲಿ ಯಾವಾಗ ಸ್ವತಂತ್ರ ಬಂತೋ, ಗುಜರಾತಿನ ಜೂನಾಗಢ ರಾಜ ಬಂದು ನಾನು ಪಾಕಿಸ್ತಾನಕ್ಕೆ ಸೇರ್ತೀನಿ ಅಂತ ಹೇಳಿ ಅನೌನ್ಸ್ಮೆಂಟ್ ಮಾಡಿದಾಗ ಅಲ್ಲಿನ ಸ್ಥಳೀಯರೆಲ್ಲ ಅದನ್ನು ಅಪೋಸ್ ಮಾಡಿ ಗಲಾಟೆ ಮಾಡಿ, ಇಲ್ಲ ನಾವು ಭಾರತದಲ್ಲೇ ಇರಬೇಕು ಅಂತ ಹೇಳಿ ಗಲಾಟೆಗಳು ನಡೆಯುತ್ತೆ. ಆಗ ಸೈನ್ಯ ಬರುತ್ತೆ, ಅದನ್ನ ಅಧಿಕಾರಕ್ಕೆ ತಗೊಳುತ್ತೆ. ಆನಂತರದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲರು, ಮುನ್ಷಿ ಅವರು ಒಂದು ಬಾರಿ ಈ ಸ್ಥಳದ ಪರೀಕ್ಷೆ ಮತ್ತು ವಾತಾವರಣದ ಪ್ರಕ್ಷುಬ್ಧತೆಯನ್ನು ಗಮನಿಸ್ಕೆ ಅಂತ ಈ ಗುಜರಾತ್ಗೆ ಬಂದಾಗ ಅಲ್ಲೆಲ್ಲ ಕೆಲಸ ಮುಗಿಸಿ ಸೋಮನಾಥ ಮಂದಿರಕ್ಕೆ ಬಂದಿರ್ತಾರೆ. 1947ರಲ್ಲಿ ಯಾವಾಗ ಸರ್ದಾರ್ ವಲ್ಲಭಾಯ್ ಪಟೇಲರು ಈ ಜಾಗಕ್ಕೆ ಬರ್ತಾರೆ, ಅವರಿಗೆ ಮನಸ್ಸಿಗೆ ತುಂಬ ಆಘಾತ ಆಗಿ ಈ ದೇವಸ್ಥಾನವನ್ನು ಪುನರ್ನಿರ್ಮಾಣ ಮಾಡಲೇಬೇಕು, ನಮ್ಮ ಹಿಂದೂ ಸನಾತನ ಸಂಸ್ಕೃತಿಯ ಪ್ರತೀಕವಾಗಿ ಎಲ್ಲೆಲ್ಲಿ ದಾಳಿಗಳಾಗಿದೆಯೋ ಅದನ್ನೆಲ್ಲವನ್ನು ಪುನರುತ್ಥಾನ ಮಾಡಬೇಕು, ಅದು ಸೋಮನಾಥನಿಂದಲೇ ಆರಂಭ ಆಗಲಿ ಅಂತೇಳಿ ಸರ್ದಾರ್ ವಲ್ಲಭಾಯ್ ಪಟೇಲರು ಮತ್ತು ಮುನ್ಷಿಯವರು ದೃಢ ನಿರ್ಧಾರವನ್ನು ಮಾಡಿ ಸಮುದ್ರದ ತೀರಕ್ಕೆ ಹೋಗಿ ಆ ನೀರನ್ನು ಇಟ್ಕೊಂಡು ಅಲ್ಲಿ ಸಂಕಲ್ಪವನ್ನು ಮಾಡಿದ್ದಷ್ಟೇ ಅಲ್ಲದೆ ಸಾರ್ವಜನಿಕವಾಗಿ ಅವತ್ತಿನ ದಿನನೇ ಅಧಿಕೃತವಾಗಿ ಘೋಷಣೆಯನ್ನು ಮಾಡಿಬಿಡ್ತಾರೆ. ನಿಜವಾಗ್ಲೂ ನಾವು ಸರ್ದಾರ್ ವಲ್ಲಭಾಯ್ ಪಟೇಲರ, ಮುನ್ಷಿ ಅವರ ಋಣದಲ್ಲಿ ನಾವು ಜೀವನ ಪರ್ಯಂತ ನಾವು ಇರಬೇಕಾಗುತ್ತೆ. ಯಾಕೆಂದ್ರೆ ಅವರು ಅವತ್ತು ದೃಢ ನಿರ್ಧಾರ ಕೈಗೊಂಡಿರಲಿಲ್ಲ ಅಂತಿದ್ರೆ ಇವತ್ತಿನ ತನಕ ಸೋಮನಾಥ ಮಂದಿರವನ್ನು ನೋಡಲಿಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. 1950 ಏಪ್ರಿಲ್ 18ನೇ ತಾರೀಕು ಸೋಮನಾಥ ಮಂದಿರದ ಪಾಯಪೂಜೆ ಆರಂಭ ಆಗುತ್ತೆ. 1950ರಲ್ಲಿ ಪಾಯಪೂಜೆ ಆರಂಭ ಆಗಿತ್ತು. ನಮ್ಮ ದುರಾದೃಷ್ಟ ಡಿಸೆಂಬರ್ 15ನೇ ತಾರೀಕು 1950ರಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲರನ್ನ ನಾವು ಕಳ್ಕೊಂಡೇ ಬಿಡ್ತೀವಿ.
ರೇಣು ರನ.
ಆ ಕ್ಷಣ ನಿಜವಾಗ್ಲೂ ಮುನ್ಷಿಯವರಿಗೆ ಚಾಲೆಂಜ್ ಆಗುತ್ತೆ. ಆನಂತರದಲ್ಲಿ ಮುನ್ಷಿಯವರು ಸರ್ದಾರ್ ವಲ್ಲಭಾಯ್ ಪಟೇಲರ ಒಂದು ದೃಢ ನಿರ್ಧಾರ ಏನಿತ್ತು ಆ ನಿರ್ಧಾರವನ್ನು ನಾವು ಸಂಪೂರ್ಣಗೊಳಿಸಲೇಬೇಕು ಅಂತ ಅವರು ಶಪಥ ಇಟ್ಕೊಂಡು ಈ ಕಾರ್ಯವನ್ನು ಆರಂಭ ಮಾಡ್ತಾರೆ. 1951ರಲ್ಲಿ ಗರ್ಭಗೃಹ ನಿರ್ಮಾಣವನ್ನು ಮುಗಿಸಿದ ನಂತರ ಮೊಟ್ಟ ಮೊದಲ ರಾಷ್ಟ್ರಪತಿಗಳಾದಂತಹ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಕೈಲಿ ಈ ದೇವಸ್ಥಾನದ ಪ್ರಾಣ ಪ್ರತಿಷ್ಠಾಪನೆಯನ್ನ ನೆರವೇರಿಸ್ತಾರೆ. ನಾನು ಯಾಕೆ ಮುನ್ಷಿಯವರಿಗೆ ಇದು ಚಾಲೆಂಜ್ ಆಯಿತು ಅಂತಂದರೆ, ನಮ್ಮ ದುರಾದೃಷ್ಟ ಮೊಟ್ಟ ಮೊದಲ ಪ್ರಧಾನಿ ಈ ದೇವಸ್ಥಾನಕ್ಕೆ ಅತ್ಯಧಿಕವಾಗಿ ತುಂಬ ಅಡಿ ಅಡಿಗೂ ಮುನ್ಷಿಯವರಿಗೆ ತೊಂದರೆಗಳನ್ನು ಕೊಡ್ತಾರೆ. ದೇವಸ್ಥಾನ ನಿರ್ಮಾಣ ಮಾಡೋದು ಬೇಡ ಅಂತ ಹೇಳ್ತಾರೆ. ಇನ್ನೂ ಒಂದು ಹೆಜ್ಜೆ ಹೋಗಿ ಅವ್ರು ಹೇಳ್ತಾರೆ, ಈ ದೇವಸ್ಥಾನ ಏನು ಪಾಳು ಬಿದ್ದಿತ್ತು, ಅಫ್ಜಲ್ ಖಾನ್ ಹಾಳು ಮಾಡಿದ್ದ, ನಾಶ ಮಾಡಿದ್ದ, ಆ ನಾಶ ಆದ ನಂತರದಲ್ಲಿ ಹೀಗೆ ಹೇಗಿದೆಯೋ ಹಾಗೆ ಅದನ್ನ ಪುರಾತತ್ವಗೆ ಇಲಾಖೆಗೆ ಒಪ್ಪಿಸ್ಬಿಡೋಣ, ಅದು ಹಾಗೇ ಇರಲಿ ಅಂತ ಅವರು ಒಂದು ಕಡೆ ಹೇಳೇ ಬಿಟ್ಟಿದ್ರು. ಆ ಕ್ಯಾಬಿನೆಟಲ್ಲಿ ಇದ್ದಂತಹ ಅನೇಕರು ಅದನ್ನು ವಿರೋಧ ಮಾಡಿ, ಹಾಗೆ ಇರೋದು ಅಂತಂದರೆ ನಮಗೆ ಪ್ರತಿ ಕ್ಷಣ ಆ ದಾಳಿಯ ನೆನಪಾಗಿ ನಾವು ಕೊರಗ್ತಾನೆ ಇರಬೇಕಾ, ಇದು ಸರಿಯಲ್ಲ, ನಾವು ಅದನ್ನು ಸರಿ ಮಾಡಬೇಕು ಅಂತಂದರೆ ಈ ಮಂದಿರವನ್ನು ಪುನರ್ನಿರ್ಮಾಣ ಮಾಡಲೇಬೇಕು ಅಂತೇಳಿ ಬಲವಂತದ ಒತ್ತಡ ಹೇರಿದ್ರಿಂದ ಸುಮ್ಮನಿದ್ರು. ಯಾಕೆಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಇದ್ರು, ಮಹಾತ್ಮ ಗಾಂಧಿ ಇದ್ರು, ಇವ್ರನ್ನೆಲ್ಲ ಎದುರು ಹಾಕೊಂಡು ನಿಲ್ಲೋ ಅಂತ ತಾಕತ್ತಿರ್ಲಿಲ್ಲ, ಹಾಗಾಗಿ ಸುಮ್ಮನಿದ್ರು. ಯಾವಾಗ ಮಹಾತ್ಮ ಗಾಂಧೀಜಿಯವರ ಮೃತರಾದ್ರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಮೃತರಾದ್ರು, ಅವಾಗ ಚಿಗುರ್ಕೊಂಡ್ಬಿಟ್ರು. ಪ್ರತಿಯೊಂದು ಕ್ಷಣ ಪ್ರತಿಯೊಂದು ಗಳಿಗೆ ಮುನ್ಷಿಯವರಿಗೆ ತೊಂದರೆಯನ್ನು ಕೊಟ್ಟು. ಆದ್ರೆ ಮುನ್ಷಿಯವರು ಎಷ್ಟು ದೃಢ ನಿರ್ಧಾರ ಮಾಡಿದ್ರು ಅಂದ್ರೆ, ಶತಾಯ ಗತಾಯ ಸರ್ದಾರ್ ವಲ್ಲಭಾಯ್ ಪಟೇಲರು ಏನು ನಿರ್ಧಾರ ಮಾಡಿದರೆ ಆ ನಿರ್ಧಾರಕ್ಕೆ ಯಾವುದೇ ಚ್ಯುತಿ ಬಾರದಂತೆ, ಅವ್ರಿಗೆ ಎಷ್ಟೇ ಪ್ರೆಷರ್ ಆಗಲಿ, ಅವ್ರಿಗೆ ಎಷ್ಟೇ ತೊಂದರೆ ಆಗಲಿ, ಅದನ್ನೆಲ್ಲ ಸಹಿಸಿಕೊಂಡು ಇವತ್ತು ದೇವಸ್ಥಾನವನ್ನ ನಿರ್ಮಾಣ ಮಾಡುವಂಥ ಹಂತದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲರ ಎಷ್ಟು ಪಾತ್ರ ಇದೆಯೋ, ನನಗನ್ಸುತ್ತೆ ಅದಕ್ಕಿಂತ ಒಂದು ತೂಕ ಮುನ್ಷಿಯವರ ಒಂದು ಸಾಹಸಮಯ ಚರಿತ್ರೆ ಈ ಸೋಮನಾಥನ ಹಿಂದೆ ಇದೆ ಅಂತ. ಇದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ, ಸೋಮನಾಥ ಮಂದಿರ ಅಂದರೆ ಬರೀ ಪುರಾಣದಲ್ಲಿ, ಇತಿಹಾಸದಲ್ಲಿ, ವೇದದಲ್ಲಿ ಆಗಿದ್ದೆ ಅಷ್ಟೇ ಇಲ್ಲ, ಈಗ ನಾವು ನೀವಿರುವಂಥ ಕಾಲಘಟ್ಟದಲ್ಲೂ ಅದು ಏನಾಗಿತ್ತು ಅನ್ನೋದು ತಿಳ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಇದೆಲ್ಲ ಆದಮೇಲೆ ದೇಶ ದೇಶಗಳಿಂದ ದರ್ಬೆ, ಮಣ್ಣು, ಪವಿತ್ರವಾದಂತಹ ಜಲವನ್ನು ತರಿಸ್ಬೇಕು ಅಂತೇಳಿ ವಿದೇಶಾಂಗ ಸಚಿವರು ಒಂದು ಪತ್ರವನ್ನು ಬರೀತಾರೆ. ಅನೇಕ ಕಡೆ ಬರೆದಾಗ ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ, ಬೇರೆ ಬೇರೆ ಕಡೆಯಿಂದ ಬರುತ್ತೆ. ಆದರೆ ಚೀನಾದಲ್ಲಿರುವಂತಹ ಪಣಿಕರು ನೆಹರುವೊಂದಿಗೆ ಸೇರಿ ಕುಹಕವಾದಂತಹ ಮಾತುಗಳನ್ನಾಡಿ ಅವತ್ತಿನ ದಿನಕ್ಕೆ ಅದನ್ನು ತಪ್ಪಿಸ್ತಾರೆ. ಅದೇನೇ ಆಗಲಿ, 1951ರಲ್ಲಿ ಆರಂಭವಾದಂತಹ ಈ ಕಾರ್ಯ 1995ರ ತನಕ ದೇವಸ್ಥಾನದ ನಿರ್ಮಾಣ ಕಾರ್ಯ ಪೂರ್ಣ ಮುಗಿದು 1995ರಲ್ಲಿ ಇಡೀ ದೇಶಕ್ಕೆ ಸಮರ್ಪಣೆ ಮಾಡಿದಂತಹ ದೇವಸ್ಥಾನವೇ ಈಗ ನೀವು ನೋಡ್ತಿರೋಂತಹ ಮಂದಿರ.
दैया रे मोहे भेजो यारी, दैया रे मोहे भेजो यारी, शान जाम के रंग में, शान जाम के रंग में।